ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿಯ ಯೂಟ್ಯೂಬ್ ಚಾನಲ್ಗೆ ಆದರ ಸ್ವಾಗತವನ್ನು ಕೋರುತ್ತಾ, ತಮಗೆಲ್ಲ ತಿಳಿದಿರುವಂತೆ ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿಯ ಜೀರ್ಣೋದ್ಧಾರ ಕಾರ್ಯ ವಿಜೃಂಭಣೆಯಿಂದ ಹಾಗೂ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ಸಾಗಿ ಒಳ್ಳೆಯ ರೀತಿಯಲ್ಲಿ ಮುಕ್ತಾಯಗೊಂಡಿದೆ. ಇದರ ಹಿಂದೆ ಇರುವ ಶಕ್ತಿ ಅಂದರೆ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಶಿಲಾನ್ಯಾಸ ಕಾರ್ಯಕ್ರಮದಿಂದ ಹಿಡಿದು ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಬೆನ್ನೆಲುಬಾಗಿ ನಿಂತವರು ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿಯ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ವಿಠಲ್ ಪೂಜಾರಿಯವರು ಇಂದು ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಾವು ಕಾರ್ಯಕ್ರಮಕ್ಕೆ ಆದರದ ಸ್ವಾಗತವನ್ನು ಕೊಟ್ಟಿದ್ದೇವೆ. ವಿಠಲ್ ಪೂಜಾರಿ, ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿ ಸುಮಾರು ಸುಮಾರು ವರ್ಷದ ಕನಸಾಗಿತ್ತಾನೆ ಒಂಜಿ ಶಿಲಾಮಯ ಗರಡಿ ಆವಡು ಅವರ ಬ್ರಹ್ಮಕಲಶ ಅವಡ ಒಂದು ಎಡ್ಡೆ ರೀತಿಯಲ್ಲಿ ಆಂಡ್ ಪೂರ ಕಾರ್ಯಕ್ರಮ ಎಡ್ಡೆ ರೀತಿ ಒಂದು ಸುರುತ ಎನ್ನ ಪ್ರತಿಕ್ರಿಯೆ ಏನು?
ಎಂಕಲೆಗ್ ಗರಡಿದ ಪುದಾರ್ ಒಂಜಿ ದೇಶಾದ್ಯ ಹರಡೋಡು ಪಂದ್ ಇತ್ತು. ಎಂಕಲ ಐಕ್ ಸುರು ಎಂಕಲ್ ಭಾರಿ ಪತ್ತಿನ ಹೋರಾಟ ಮಲ್ತುದು ಅವೆನ್ ಎಂಕುಲು ಎಡ್ಡೆ ಮಲ್ತ್ ಮಲ್ಪೊಡು ಪಂದ್ ಮಲ್ದ. ಅಂಚಾದ್ ಎಂಕಲೆಗ್ ಎಡ್ಡೆ ಪ್ರತಿಕ್ರಿಯೆ ಸಿಕ್ಕುದು.
ಇತ್ತೆ ಗರಡಿ ಜೀರ್ಣೋದ್ಧಾರ ಮಲ್ಪುನ ಪಿದಾಡೊಡು ನಿಗಲಿ ಏನೇನ ಸವಾಲು ಪೂರ ಎದುರಾತುಂಡು?
ಇಂದು ಸವಾಲು ಪಂಡ ಎಂಕಲೆ ಪ್ರತಿಯೊಂಜೆಗ್ಲ ಕಷ್ಟನೇ. ಎಂಕಲೆ ಎಲ್ಲೆ ಗರಡಿ ಪಂಡ ಎಂಕುಲು ಎಂಕಲ ಜಪ್ಪೊಡಂಡ ದುಂಬು ಮಿತ್ತ್ ತಿರ್ತ್ ದುಂಬುದ ತೂದೇ ಜಪ್ಪೊಡಾಪುಂಡು. ಎಂಕಲೆಗ್ ಮಸ್ತ್ ಸಹಕಾರ ಕೊರ್ತಿನಿ ಸಂತೆ ಕಟ್ಟೆ ಕಟ್ಟೆ ಕಡಿಯದು. ಆ ಕಟ್ಟೆದ ಬೊಕ್ಕ ಎಂಕಲೆಗ್ ಒಂಜಿ ಅಭಿವೃದ್ಧಿ ಜಾಸ್ತಿ ಆಯ್ತು.
ಫಸ್ಟ್ ನಿಗಲೆಗ್ ಕೊರೋನಾ ಟೈಮ್ ಪೂರ.
ಕಟ್ಟೆ. ಆ ಕಟ್ಟೆ ಕಡಿಮೆ, ಕೊರೋನಾ ಟೈಮ್ ಕಟ್ಟೆ ಕಡಿಮೆ. ಅದು ಆ ಕಟ್ಟೆದ ಬೊಕ್ಕ ಎಂಕಲೆಗ್ ಈ ಗರಡಿಗ್ಲ ಎಂಕಲೆಗ್ ಮಸ್ತ್ ಕನೆಕ್ಷನ್ ಉಂಡು. ಆ ಕಟ್ಟೆಡ್ ಗೊತ್ತ ದೊಂಬೆ ಗೊತ್ತಿತ್ತು. ಅದು ಮಸ್ತ್ ಸಹಕಾರ ಸಿಕ್ಕಿದೆ. ಐತ ಅನುಗ್ರಹ ಮಸ್ತ್ ಸಿಕ್ಕಿದೆ. ಬೊಕ್ಕ ಎಂಕಲೆಗ್ ಪೂರ ಧೈರ್ಯ ಇತ್ತು.
ಪಕ್ಕ ಒಂದು ಗರಡಿ ಇತ್ತೆ ಈಗ ನಿಗಲು ಡಿಸೈಡ್ ಮಲ್ತಾರೆ ಮಲ್ಪೊಡಂದು. ಪಕ್ಕ ನಿಗಲ್ಲ ಕಾರ್ಯ ಯೋಜನೆ ಪೂರ ಎಂಚ ಮಲ್ತಾರೆ? ಯೋಜನೆ ಎಂಚ ಇತ್ತು ನಿಗಲು?
ಕಾರ್ಯಯೋಜನೆ ಪಂಡ ಎಂಕುಲು ಪತ್ತು ಸಂಸ್ಥೆ ಒಂದು ಕಮಿಟಿ ಫಾರ್ಮೇಷನ್ ಮಲ್ತಿ. ಇನ್ನೊಂದು ಅಧ್ಯಕ್ಷ ಆಯ್ತು. ಕಮಿಟಿ ಫಾರ್ಮೇಷನ್ ಮಲ್ತಿ ಮಲ್ತಿ ಪೂರ ಕಮಿಟಿ ಪೂರ ಪೂರ ಸಮಾಜದ ಪಾಡ್ದು ಒಂಜಿ ಕಮಿಟಿ ಮಲ್ತೊಂದು ಆ ಕಮಿಟಿ ಲೆಕ್ಕನೆ ಎಂಕುಲು ಮಲ್ತೊಂದು.
ಗರಡಿ ಎಂಚ ಆವೊಡು ಪಂಡದು ಅವು ಪೂರ ಎಂಚ ನಿಗಲು ಮಾಡ್ತಾರೆ?
ಅವು ಗರಡಿ ಎಂಚ ಆವೊಡು ಪಂಡ ಆ ಕಮಿಟಿದೇ ನಿರ್ಧಾರ ಉಂಟು. ಸುರುಕು ಎಂಕುಲು ಎಂಕಲೆಗ್ ಎಂಚಿನ ಪಂಡ ಇಂದು ಇರ್ನ ಹಣಕಾಸುದ ತೊಂದರೆ.
ಸುರುಟು ಎಂಕಲ್ 81 ಕೋಟಿದ ಬಜೆಟ್ ಇತ್ತಿನ ಎಂಕಲ್ನ ಕಾಸು ಇಂಜಿನ ಇತ್ತು ಎಂಕಲ್. ಅವು ಬೊಕ್ಕ ಎಂಕಲ್ ಗೌರ್ಮೆಂಟ್ ಒಂದು ಇಪ್ಪುನು ಬಂದಾಗ ಇದು 2 ಕೋಟಿದ ಅರೇಂಜ್ಮೆಂಟ್ ಮಲ್ತಿತ್ತು. ಆ 2 ಕೋಟಿ ಅರೇಂಜ್ಮೆಂಟ್ ಮಲ್ಪುನಾಗ ಅಂಚನೆ ಒಂದು ಬರ್ತದೆ ಎಂಕಲೆಗ್ ದೇವರು ಎಂಕುಲು ಎಂಕುಲು ಎಣ್ಣಿನ ಇಡ್ಲ ಅಗಲಿಗೆ ಎಂಚ ಮಾಡಂಕಲ್ ಅಂಚೆ ಮಲ್ತೊಂದು ಪೋಯೆರ್ ದೇವರು. ಎಂಕುಲು ಎಣ್ಣಿನ ಜಾಸ್ತಿ ಹಾಗೆ ಮಲ್ತೊಂದು. ಅವು ಎಂಕಲೆಗೆ ಏನು ಶ್ರೀನಿವಾಸ ತಂತ್ರ ಮುಖಾಂತರ ಎಂಕುಲು ಒಂದು ಮುಷ್ಟಿ ಕಾಣಿಕೆ ಮಾಡ್ತಾರೆ. ಆ ಮುಷ್ಟಿ ಕಾಣಿಕೆ ಮಾಡ್ತದೆ. ಅಂಚನೆ ಮುಖ ಎಂಕುಲು ವಾಸ್ತು ಭಟ್ರು, ಸುಬ್ರಹ್ಮಣ್ಯ ವಾಸ್ತು ಭಟ್ರನೆಲ್ಲ ಕಂಡು ಉಂದಾಯ ಅಗಲು ಎರಡು ಜನದ ಎಂಕಲೆಗ್ ಸಹಕಾರ ಮಲ್ಪಿರ್ಬೋದು. ಎಂಕಲೆಗ್ ಈ ಮುಷ್ಟಿ ಕಾಣಿಕೆಡ್ ಎಂಕಲೆಗ್ ಬೈದ್ಯರ್ಲೆನಲ ಬ್ರಹ್ಮೆರ್ ಬೈದ್ಯರ್ನ ಅಂಚನೆ ಪಂಜುರ್ಲಿ ನಾಗದೇರ್ನ ಶಕ್ತಿ ಎಂಕಲೆ ಅವು ಒಂಜಿ ಹುರ್ಕೊಂದು ಬರ್ತಲಾಗ ಬರ್ತದೆ. ಅವಡಕ್ಕೆ ಎಂಕಲೆಗ್ ಒಂಚೂರು ಧೈರ್ಯ ಜಪ್ಪೊಲಿ.
ಶಿಲಾಮಯ ಗರಡಿ ಆವಡಂದು.
ಬಂದು ಎಂಕುಲು ಅನ್ನು ಮಲ್ತ.
ಪಕ್ಕ ಒಂದು ಪೂರ ಆಂಡ್ ಪಕ್ಕ ನಮಕ್ ಮೈನ್ ಏನೋ ಅಭಿವೃದ್ಧಿ ಕಾರ್ಯ ನಮಕ್ ಧನ ಸಹಾಯ ಬೇಕು. ಇದು ಧನ ಸಹಾಯದ ಒಂದು ಯೋಜನೆ ಎಂಚ ಮಲ್ತಾರೆ?
ಧನ ಸಹಾಯ ಪಂಡ ಎಂಕುಲು ಪಾರ್ಟ್ ಒಂಜೊಂಜಿ ಪಾರ್ಟ್ ಒರಿ ಒರಿ ಮಲ್ತು ಒಂಜಿ ಒರಿ ಕಂಬ, ಒರಿ ಬಾಕಿಲು, ಅಂಚ ಒರಿ ಒರಿ ಒಂಜೊಂಜಿ ವಯಸ್ಸು ಪ್ರಕಾರ ಪಂಡ ಎಂಕುಲು ಒಂಜಿ ನಿರ್ಧಾರಕ್ಕೆ ತಂಡ ದೇಪಂಡ ಅಂಚೆ ಮಲ್ತ್ ಎಂಕುಲು ಅಂಚನೆ ಎಂಕಲೆಗ್ ಅವು ಸಹಕಾರ ತಿಕ್ಕುಂಡು. ಎಂಕುಲು ಎನ್ನಿನಂಚನೆ ಈ ಜಾಗದ ಮಹಿಮೆ ಎಂಕಲೆಗ್ ಮಲ್ತ್ ಕೊರ್ತು. ಎಂಕುಲು ಎಂಚ ಎನ್ನೊಂದು ಪೋತನ ಅವೇ ಟೈಪ್ ಉಂಡಾಗ್ತದೆ.
ಪಕ್ಕ ನಿಕುಲು ಪಕ್ಕ ಒಂಜಿ ಇತ್ತೆ ಒಂಜಿ ದೇವಸ್ಥಾನ ಓಲ ಜೀರ್ಣೋದ್ಧಾರ ಒಂಜಿ ಸಮಿತಿ ಬೋಡು ನಮಕ್. ಒಂದು ದುಂಬು ಪರ್ಫೆಕ್ಟ್ ಆದ ಒಂದು ಸಮಿತಿ ಬೋಡು. ಆ ಸಮಿತಿ ನಿಕುಲು ಎಂಚ ರಚನೆ ಮಾಡ್ತಾರೆ?
ಸಮಿತಿ ಪಂಡ ಎಂಕುಲು ಮೀಟಿಂಗ್ ಲೆತ್ತೆ ಯಾನ್. ಜೀರ್ಣೋದ್ಧಾರ ಅಧ್ಯಕ್ಷ ಆಗಿ ಮೀಟಿಂಗ್ ಲೆತ್ತೆ. ಮೀಟಿಂಗ್ ಲೆತ್ತಿ ಕೂಡಲೇ ಸರ್ವಧರ್ಮ ಇಂಕ ಗರಡಿ ಗರಡಿಕೊಂಡ ಒಂದೇ ಸುಧರ್ಮ ಬರ್ಪಿ ಸರ್ವಧರ್ಮಗಳ ಕೈ ಮುಖ್ಯರಿಗೆ ಅರ್ಹತೆ ಉಂಟು ಇತ್ತಿನ ಪರ್ಮಿಷನ್ ಉಂದಾಂಡಲ ಮಾತೆಲ್ಲ ಬತ್ತು ಗರಡಿ ಅಂಚೆ ಮಾತೆಲ್ಲ ಪಾಡ್ದು ಸಮಿತಿ ರಚನೆ ಮಾಡ್ತಾರೆ.
ಸಮಿತಿ ರಚನೆ.
ಈ ಸಮಿತಿದಾಗಲ ಅಂಚೆ ಎಂಕಲೆ ಎಡ್ಡೆ ರೆಸ್ಪಾನ್ಸ್ ಕೊಡ್ತೀರಿ. ಅಂಚೆ ಎಂಕಲ್ ದುಂಪೋರೆಲ್ಲ ಎಡ್ಡೆ.
ನೆಕ್ಸ್ಟ್ ಅವಾದ ಬೊಕ್ಕ ಒಂದಿತ್ತೆ ಒಂದಿತ್ತ ವಾಸ್ತುಶಿಲ್ಪ, ಮರದ ಕೆತ್ತನೆ ಪೂರ ಅವು ಅವು ಎಂಚ ನಿಕುಲು ಸರ್ ಏರೆ ಕೊರಡು ಎಂಚ ಮಲ್ಪೊಡು?
ವಾಸ್ತುಶಿಲ್ಪ ಇಂಜಿನಿಯರ್ ಎಂಕಲ ಇಂಜಿನಿಯರ್ ಅದು ಒಂದಿತ್ತು, ಇಂಜಿನಿಯರ್ ಇತ್ತು ಭಾಸ್ಕರ್ ಇಂಜಿನಿಯರ್. ಭಾಸ್ಕರ್ ಇಂಜಿನಿಯರ್ ಮುಖಾಂತರ ಎಂಕಲು ವಾಸ್ತುಶಿಲ್ಪ ಸುಬ್ರಹ್ಮಣ್ಯ ತಂತ್ರಿ. ಸ್ಟಾರ್ಟಿಂಗ್ ಆ ಇಂಜಿನಿಯರ್ ಇತ್ತಾರೆ ಎಂಕಲ್, ಸಾರಿ ಮಹತ್ವ ಆರ್ ಇಂಜಿನಿಯರ್ ಮುಖಾಂತರ ಎಂಕಲಿಗೆ ವಾಸ್ತುಶಿಲ್ಪ ಸುಬ್ರಹ್ಮಣ್ಯ ಭಟ್ರು. ಅಂಚನೆ ಎಂಕಲೆಗ್ ಒಂದಕ್ಕೆ ಪೂರ ತಂತ್ರಿ.
ಮರದ ಕೆತ್ತನೆ, ಮರದ ಕೆತ್ತನೆ.
ಮರದ ಕೆತ್ತೆ ಮಾಧವಾಚಾರ್ಯ ಪಕ್ಕ ಉಮೇಶಾಚಾರ್ಯ. ಮೇಲ್ಮಾಡು ಮಾಧವಾಚಾರಿ, ದ್ವಾರವಾಕ್ಯಲು ಪೂರ ಉಮೇಶಾಚಾರ್ಯ, ಶಿಲಾಮಯನು ಸಂದೀಪ್ ಪೂಜಾರಿ. ಪಂಡ ಮಾತೆಲ್ಲ ಅವು ಟೈಮ್ ದುಂಬು ಮಲ್ತು ಕೊಡ್ತಾರೆ ಎಂಕಲೆ. ಅಗಲಿಗೆ ಟೈಮ್ ಕೊಡ್ತೀನಿ, ಟೈಮು ಒಂದು ದುಂಬು ಎಂಕಲೆಗ್ ಬೇಲೆ ಮಲ್ತ್ ಕೊರ್ಬೋದು. ಎಂಕಲೆಗ್ 5.5 ತಿಂಗಳು 6 ತಿಂಗಳು ಎಂಕಲೆಗ್ ಗರಡಿನ ಮಲ್ಪಡ್ ಕೊರ್ರೆಗೆ ಇಜ್ಜಿಂದಡ ಆತ್ ಬೇಗ ಒಲುಲು ಆಪುಜಿ.
ಬುಡ್ದು ಕೊರ್ತೇವೆ.
ಎಂಕಲ್ ಪಾಡಿ ಮರ ಮಾತ್ರ ಒಟ್ಟು ಮಲ್ತೀನಿ, ಮರ ಸಾಯಿ ಮಲ್ತೀನಿ ಮಲ್ತೀನಿ ಪೂರ ಗಿರ್ತಿ ಬಕ್ಕನೆ.
ಅಕ್ಕ ನೆಕ್ಸ್ಟ್ ಇತ್ತೆ ನಿಕ್ಲು ಒಂದು ಧನ ಸಹಾಯ ನಿರೀಕ್ಷೆ ಆಂಡ ಊರ್ದ ಕಾಸ ನಮಕ್ ಯಾವುಜಿ ಅಂಚ ಪಿದೈ ಕೂಡ ಪೋರಾದು ಅಂಚ ನಿಕ್ಲು ಪಿದೈ ಸ್ಟೇಟ್ಗ್ಲ ಪೂರ ಪೋಯೆರ್ ಮುಂಬೈ ಪೂರ ಅಲ್ಲಿ ಭಕ್ತಾದಿಗಳ ಪ್ರತಿಕ್ರಿಯೆ ಎಂಚ ಇತ್ತು ನಿಕ್ಲು ಪೋನಾಗ?
ಭಕ್ತಾದಿಗಳ ಪ್ರತಿಕ್ರಿಯೆ ಪಂಡ ಇತ್ತೆ ನಮ್ಮ ಮುಲ್ತ ಕಮಿಟಿ ಫಾರ್ಮೇಷನ್ ಮಿತ್ತು ಅಗಲಿಗೆ ಮಸ್ತ್ ನಂಬಿಕೆ ಇರ್ತದೆ.
ನಂಬಿಕೆ.
ಬೊಕ್ಕ ಬೈದ್ಯರ್ಲನ ಪಂಜುರ್ಲಿ ಬೈದ್ಯರ್ಲನ ಪಂಜುರ್ಲಿ ಮಿತ್ತು ನಂಬಿಕೆ ಇರ್ತದೆ. ಅಂಚ ರಡ್ಡುಲ ಒಟ್ಟು ಆವೇರಿ ಪೋದು. ಇತ್ತೆ ಬೈದ್ಯರ ಮಿತ್ತು ಪಂಜುರ್ಲಿ ಮಿತ್ತು ನಂಬಿಕೆ ಇತ್ತು, ಕಮಿಟಿ ಮಿತ್ತು ನಂಬಿಕೆ ಬೋದು. ಕಮಿಟಿಲ ಆತ ನಂಬಿಕೆ ದೀವೊಂದು ಇಂಚ ಮಲ್ಪುವೆರ್ ಪನ್ಪಿನ ಅಗಲಿಗೆಲ ನಂಬಿಕೆ ದೀದು ಅದು ಮಸ್ತ್ ಎಂಕಲೆಗ್ ಪ್ರೋತ್ಸಾಹ ಮಲ್ದಿ. ಹೊರ ಊರ್ದಾಗಲು ಎಂಕಲ್ ಅಗಲಿನ ಇಂದು ಮಲ್ಪುಲೆಜಿ ದೇವಣ್ಣ ಎಂಕಲ್ಡ ಬಾಂಬೆ ಕಮಿಟಿ ಮಲ್ತು ಕೊರಿಯರು, ಬಾಂಬೆ ಕಮಿಟಿ ಆಂಡ್ ಅಮ್ಮ ಎಡ್ಡೆ ಪ್ರೋತ್ಸಾಹ ಪಂಡ ಸಜೆಷನ್ ಮತ್ತು ಎಂಕಲೆಗ್ ರಾಘು ಪೂಜಾರಿ ಪಂಡ ಕಮಿಟಿದ ಅಧ್ಯಕ್ಷ ಇತ್ತುಂಡು. ಆಪಿನೇಜ್ ಪಂಡ್ ಬಾಂಬೆದ ರಾಘು ಪೂಜಾರಿ ಆರ್ ಕಮಿಟಿ ರಾಘು ಕುಂದರ್ ಆರ್ ಕಮಿಟಿ ಅಧ್ಯಕ್ಷ. ಬೊಕ್ಕ ನಮ್ಮ ಕೋಡಿಮನೆ ಕೋಡಿಮನೆ ದಿನಕರ್ ದಿನೇಶ್ ಅಣ್ಣೆ ದಿನೇಶ್ ಅಣ್ಣೆಲ ಎಂಕಲೆಗ್ ಸಹಕಾರ ಮಲ್ತೆರ್. ಅಂಚನೆ ಎಂಕಲೆಗ್ ನೇಮಲ್ಲಿ ಅರವತ್ತು ದಿನಕರ್ ಸುವರ್ಣ ಆರ್ಲ ಎಂಕಲೆಗ್ ಸಹಕಾರ ಮಲ್ತೆರ್. ಮಾತೆರ್ಲ ಎಂಕಲೆಗ್ ಸಹಕಾರ ಮಲ್ತೆರ್. ಅಂಚೆ ಎಂಕಲೆಗ್ ಅವು ಮಸ್ತ್ ಈ ಜಾಗಗಳ ಎಂಕಲೆ ಕಮಿಟಿದ ಪರ್ಮಿಷನ್ ಎಡ್ಡೆ ಅಟ್ಯಾಚ್ಮೆಂಟ್ ತಿಕ್ಕುಂಡು. ಈ ಜಾಗದ ಮೈ ಮೇಲೆ ಎಂಕಲೆಗ್ ಮಸ್ತ್ ಅದು ಪಾತ್ರ.
ಒಂಜಿ ಕೋಟಿ ಚೆನ್ನಯ ಕಟ್ಟೆದ ಒಂಜಿ ಶಾಸನ ಬರದೆ ಇತ್ತೆ ನಮ್ಮ ಐತ ಬಗ್ಗೆ.
ಶಾಸನ ಬರೆಯಲು ಅವು ಎಂಕುಲು ಬರೆಯೋಡು ಪಂದ್ ಇತ್ತ ಐಕ್ ಏರ್ ಬರೆಯಲು ಇಲ್ಲಿ ಐಕ್ ಎಂಕಲ ಮಹೇಶ್ ಪೂಜಾರಿ, ಪಾಂಡು ಪೂಜಾರಿ ಬೊಕ್ಕ ರಾಘವಣ್ಣ ಮೊಗಲು ಮೂಜಿ ಜನ ಒಟ್ಟಾದ್ ಅವೇನು ಮಲ್ದೆರ್. ಆಯ್ತಾ ಅದು ಏನಿತ್ತಿಲ್ಲ ಅವು ಅಗಲಿ ವೆಚ್ಚ ಖರ್ಚು ಅಗಲೇ ಮಲ್ದೆರ್. ಅಂಚ ಆಗಲಿ ಮಸ್ತ್ ಧನ್ಯವಾದ. ದೇವತ ಅವು ಈಗ ಇತ್ತೆ ಎಲ್ಲ ಮಲ್ಪುಜೆರ್. ಇತ್ತೆ ಒಂದು ಮಲ್ದಿನಿ ಎಂಕುಲು ಒಂಜಿ ಇತಿಹಾಸನೇ ಪನೊಲಿ.
ಶಾಸನ.
ಶಾಸನ ಮಲ್ಪುನ ಇತ್ತೆ ಮಲ್ಪುಜೆರ್.
ಇತ್ತೆ ಒಂದು ಪೂರ ಬೇಲೆ ಅಭಿವೃದ್ಧಿಕರ ಜುಲೈ ಸ್ಟಾರ್ಟ್ ಆಯಿನಿ ಸಾಧಾರಣ ಜನವರಿ ಮುಟ ತ್ವರಿತಗತಿಡ್ ಪೂರ ವೇಗಡ್ ಆಂಡ್. ಪಕ್ಕ ದಿನ ದುಂಬೆ ನಿರ್ಧಾರ ಆತ್ ಜನವರಿ 19 ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ. ಒಂದು ಒಂದಿತ ಕಾರ್ಯಯೋಜನೆಗಳನ್ನ ಎಂಚ ಮಾಡ್ತಾರೆ? 10 ದಿನದ ಕಾರ್ಯಕ್ರಮ ಇತ್ತೆ ಮಲ್ದಿತ್ತಾರೆ, ಬಾರಿ ವಿಜೃಂಭಣೆ ಆತುಂಡು. ಎಂಚ?
ಇರ್ನ ಇರ್ನ ಪಾತ್ರ ತುಲೆ ಎಂಕುಲು ಜುಲೈ ಮೇ ತಿಂಗಳು ಎಂಕಲು ಭಟ್ಟ ತಂತ್ರರಿಗೆ ಈತೆ ಎಂಕಲಿಗೆ ಬ್ರಹ್ಮಕಲಶ ದಿನ ಕೊಡ್ಲೆ ಗಿರ್ಪೆರೆ ದಿನ ಗಿನ್ನೆ ತಿಂಗಳು ಬ್ರಹ್ಮಕಲಶ ದಿನ ಏರ್ಲ ಮಲ್ಪುಜೆ. ಅರ್ಧ ಬೇಲೆ ಬೇಕಾದ್ರೆ ಬ್ರಹ್ಮಕಲಶ ದಿನ ಎಂಕಲು ಸುರುಟು ಬ್ರಹ್ಮಕಲಶ ದಿನ ಗೆತ್ತೊಂಡಿ ಸತೀಶ್ ಪೂಜಾರಿ ಪಾತ್ರ ಎಲ್ಲ ಎಲ್ಲ ಉಂಟು. ಸುರುಟು ಅವೇನು ಗೆತ್ತೊಂಡಿ ಬ್ರಹ್ಮಕಲಶಕ್ಕೆ ಎಂಕಲ ದಿನ ಕೊಡ್ಲೆ ಆರು ಬಂಡೆ ಬ್ರಹ್ಮಕಲಶ ದಿನ ಜನವರಿ 19 ಕೊರಿಯರು. ಆವಿಡಕ್ಕೆ 14ಕ್ಕೆ ಎಂಕಲೆ ಹೊರೆ ಕಾಣಿಕೆ ಅಪ್ಪು ಕೊರಿಯರು. ಅವು ಎಂಕಲೆಗೆ ಅಂತ್ಯಾದಿಪ್ಪೆರ್ಬೋದು. ಎಂಕಲೆಗೆ ಪ್ರತಿ 10 ದಿನದ ಕಾರ್ಯಕ್ರಮ ಮಲ್ಪಡೆ ದೇವನ 14 ತಾರೀಕಿಗೆ ಬಸ್ನ 24 ತಾರೀಕು ಮುಟ್ಟ ಎಂಕಲೆ ಕಾರ್ಯಕ್ರಮ ಮಲ್ಪಟ್ಟು ದೇವಂಡ ಎಂಕಲೆಗೆ ಅವು ಈ ಜಾಗದ ಮಹಿಮೆಗ ಇಂಜಿನ ಗೊತ್ತಿದೆ. ಎಂಕಲ್ ಫಸ್ಟ್ ಏನು ಭಾರಿ ವಿಜೃಂಭಣೆ ಆದ ಪ್ರತಿ ಒಂಜಿ ಜನಕುಲ, ಪ್ರತಿ ಒಂಜಿ ಕಮಿಟಿ ಬಸಿನ, ಹೊರಕಾಣಿಕೆ ಕಮಿಟಿ ಬಸಿನ, ಪ್ರತಿ ಒಂಜಿ ಜನ ಈ ಓ ಸಮಿತಿ ಮಲ್ತದೆ ಆ ಸಮಿತಿ ಬಸಿನ, 10 ಜನಕುಲ ಬಸಿನ, ಎಂಕಲ ಕಮಿಟಿ ಫಾರ್ಮೇಷನ್ ಬಸಿನ, ಮಹಿಳಾ ಘಟಕದ ಬಸಿನ, ಪ್ರತಿ ಒಂಜೆಗ್ಲ
ಪೂರ ಸಹಾಯ ಮಲ್ಪರು.
ಎಂಕಲೆಗ್ ಕಾರ್ಯಕ್ರಮ ಭಾಳ ಎಡ್ಡೆ ರೀತಿ ಕುಡೋರಿ ಕೈ ತೆರ್ತದೆ ಇಂಚಿನ ಗಾಡಿದ ಕಾರ್ಯಕ್ರಮ ತೂದು ನಿಗ್ಲು ಮುಂದರ್ಸಲೇ ಪನ್ಪಿನ ಎಂಕಲೆಗ್ ಈ ಗಾಡಿಗೆ ಒಂದು ಉದಾಹರಣೆ.
ವಜ್ರಮಣದ ಕಾರ್ಯಕ್ರಮ. ಉದಾಹರಣೆ ಕೊರ್ಪಿನ ಅಂಚಿನ ಮಾದರಿ ಮಾದರಿ ಆದ್.
ಮಾದರಿ ಆದ್.
ಟೋಟಲ್ ಆದ್ ಇತ್ತೆ ಬ್ರಹ್ಮಕಲಶ ಕಾರ್ಯಕ್ರಮ ವಿಜೃಂಭಣೆ ಗರಡಿದ ಶಿಲಾನ್ಯಾಸ ಪ್ರಾರಂಭ ಆಯಿನ ಜೀರ್ಣೋದ್ಧಾರ ಕಾರ್ಯ ಪ್ಲಸ್ ಬ್ರಹ್ಮಕಲಶ ಕಾರ್ಯಕ್ರಮ ಪೂರ ವಿಜೃಂಭಣೆ ಆತಂದು. ಇತ್ತೆ ನಮ್ಮ ಒಂಜಿ ವಿಶೇಷವಾದ ಕೃತಜ್ಞತೆ ನಿಗಲು ಸೈಡ್ ಒಂಜಿ ಭಕ್ತಾದಿನಲ್ಲಿ ಪಾಂಡ.
ಪಂಡ ಎಂಕಲೆಗ್ ಮಾತೆಗ್ಲ ಸಹಕಾರ ಮಲ್ದೆರ್ ಭಕ್ತರು 10 ಜನ ಪೂರ 10 ಊರ್ದಾಗಲು ಪ್ರತಿಯೊಂಜಿ ನಮ್ಮ ಊರೇ ಎತ್ತು 10 ಊರ್ದಾಗಲು ಬರ್ತದೆ ಎಂಕಲ್ನ ಭಕ್ತರು ನೆತ್ತ ಗಂಧ ಪ್ರಸಾದ ಸಹಕಾರ ಅನುಗ್ರಹ ಆತೆ. ಅಂಚನೆ ಮಾತೆರೆಗ್ಲ ಸರ್ವ ಒಂದೆತ್ತಗಳಿಗೆಲ್ಲ ಎಂಕಲ್ ಧನ್ಯವಾದ. ದೇಪಂಡ ಎಂಕಲ್ ಅಗಲಿನ ಈ ದೈವ ದೇವಸ್ಥಾನಗಳು ಭಕ್ತರು ಜಾಸ್ತಿ ಆನೆ ಆಯ್ಕೆ ಒಂದು ಕಲೆ ಬರ್ತೀವಿ. ದೈವ ದೇವಸ್ಥಾನ ಭಕ್ತರು ಏತು ಜಾಸ್ತಿ ಬರ್ತಾರೆ ಅದಾಗ ಕಲೆ ಬರ್ತದೆ. ಎಂಕಲ್ ಎಂಚನೆ ಮಲ್ಪಲೆ ಆ ದೇವೆಲ್ಲ ಆ ಭಕ್ತಿನ ಕೊಣಪಿನ ಅಂಚಿನ ಶಕ್ತಿ ಆ ಪಂಜುರ್ಲಿಲ್ಲ, ಆ ಬ್ರಹ್ಮವೇದೆಲ್ಲ ಪುಕ್ಕೆಟ್ ಪಂಜುರ್ಲಿಲ್ಲ ಸರ್ವಶಕ್ತಿಗಳ ಬರಡಿ ನಾಗದೇವ ಸರ್ವಶಕ್ತಿ ಬರಡಿ.
ಪ್ರತ್ಯಕ್ಷವಾದ ಪರೋಕ್ಷವಾದ ಸಹಾಯ ಮಲ್ದಿನ.
ಸಹಾಯ ಮಾಡಿದ ಪ್ರತಿ ಒರಿಯಲ್ಲ ಊರ್ದಾಗಲೆಲ್ಲ ಕಮಿಟಿ ಫಾರ್ಮೇಷನ್ ಅವರು ಪ್ರತಿ ಒರಿಯಗಲ ಯಾನಾಗಲಿ ಧನ್ಯವಾದಗಳು. ಧನ್ಯವಾದ.
ವೀಕ್ಷಕರೇ, ಇಷ್ಟು ಹೊತ್ತು ನಮ್ಮ ಜೊತೆ ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿಯ ಜೀರ್ಣೋದ್ಧಾರ ಹಾಗೂ ಬ್ರಹ್ಮಕಲಶದ ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಂಡಂಥ ಶ್ರೀ ಕ್ಷೇತ್ರ ಪಕ್ಕಿಬೆಟ್ಟು ಗರಡಿಯ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾದ ವಿಠಲ್ ಪೂಜಾರಿ ಅವರಿಗೆ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇಂದಿನ ಕಾರ್ಯಕ್ರಮ ಮುಗಿಸಿದ್ದೇನೆ.
ನಿಮಗೂ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ.